ಈಗ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವೈಷ್ಣವ್ ಮತ್ತು ಕೀರ್ತಿ ಲವ್ ಮಾಡ್ತಾರೆ, ಆದ್ರೆ ಕಾವೇರಿಯಿಂದ ಅವರಿಬ್ರು ದೂರ ಆಗ್ತಾರೆ. ವೈಷ್ಣವ್ ಮತ್ತೆ ಲಕ್ಷ್ಮಿಗೆ ಮದುವೆ ಆಗುತ್ತೆ. ಈಗ ಈಗ ಕೀರ್ತಿ ಏಕಾಂಗಿಯಾಗಿದ್ದಾಳೆ. ಸಾಕಷ್ಟು ಜನ ಹೇಳೋದನ್ನ ಕೇಳಿದೀನಿ, ಪಾಪ ಕೀರ್ತಿಗೆ ನ್ಯಾಯ ಕೊಡ್ಸಿ ಅಂತ.
ಹ್ಞೂ
ನಿಮ್ಮ ಪ್ರಕಾರ ಏನಾಗಬೇಕು ಕೀರ್ತಿ ಕತೆ? ವೈಷ್ಣವ್ ನನ್ನ ಜೀವನ, ಅವನೇ ನನ್ನ ಪ್ರಾಣ ಅಂತ ಇವತ್ತಿಗೂ ಕೀರ್ತಿ ಅನ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ತುಂಬ ಜನ ಹಾಗೆ ಹಾಗಿರ್ತಾರೆ. ಅದೇನೆ ನಾನು ಒಂದು ಸತಿ ಪ್ರೀತಿ ಮಾಡಿದ್ದೆ, ಅದೇನೆ ಪ್ರಪಂಚದ ನಿಯಮನ ಅಥವಾ ನಮ್ಮ ನಿಯಮನ ಅಥವಾ ಗೊತ್ತಿಲ್ಲ. ಈಗ ಅವನು ಲಕ್ಷ್ಮಿನ ಬಿಟ್ಟರೆ ಲಕ್ಷ್ಮಿಗೆ ಅನ್ಯಾಯ ಆಗುತ್ತೆ ಅನ್ನೋದು ಇರುತ್ತೆ. ಕೀರ್ತಿ ದೃಢ ನಿರ್ಧಾರ ತಗೊಳ್ಳೇಬೇಕು ಕೆಲವೊಂದು ಸತಿ. ಅಂದರೆ ಇಲ್ಲ ನಾನು ಮೂವ್ ಆನ್ ಆಗ್ತಾರೋ ಅದು ಬೇರೆ ಪ್ರಶ್ನೆ, ಅದು ಎಲ್ಲರಿಗೂ ಒಂದು ಟೈಮ್ ಅಂತ ಸಿಗ್ ಸಿಗುತ್ತೆ. ಯಾಕೆಂದರೆ ವೈಷ್ಣವು ಟೈಮ್ ತೊಗೊಂಡ, ಆಮೇಲೆ ಲಕ್ಷ್ಮಿ ಕಡೆ ವಾಲ್ದ. ಯಾವಾಗ ಇವಳು ಕೀರ್ತಿ ವೈಷ್ಣವ್ನ ಅನ್ನೋದು ಬಿಡ್ತಾಳೋ, ಬೇರೆಯವ್ರು ಎಂಟರ್ ಆಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ಅವಳ ಲೈಫ್ಗೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ವೈಷ್ಣವ್ ಬಗ್ಗೆ ಇರೋ ವ್ಯಾಮೋಹನ ಕಮ್ಮಿ ಮಾಡಿಕೊಂಡ್ರೆ <laughs> ಲೈಫಲ್ಲಿ ಎಲ್ರಿಗೂ ಖುಷಿ ಸಿಗೋದು ಅವಾಗ.
ಓಕೆ, ಈ ಧಾರಾವಾಹಿಯಲ್ಲಿ ನಿಮಗೆ ತುಂಬಾ ಇಷ್ಟವಾದಂತಹ ಎಪಿಸೋಡ್ ಯಾವುದು?
ಮದುವೆ ಟೈಮ್ದು ಕೆಲವೊಂದು ಸೀನ್ಸು ಕೀರ್ತಿದು ಅಥವಾ ಎಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಾಗಿ. ಆಮೇಲೆ ಕೀರ್ತಿ ಮತ್ತು ಲಕ್ಷ್ಮಿ, ಕೀ ಕೀರ್ತಿಯಾಗಿ ಲಕ್ಷ್ಮಿ ಟರ್ನ್ ಆಗೋದು ಆ ಟೈಮಲ್ಲಿ ಆ್ಯಕ್ಚುಲಾಗಿ ಕಾವೇರಿಗೆ ಕಾಣಿಸ್ಕೊಳ್ಳೋದು ಕೀರ್ತಿ ಅನ್ನೋ ಥರನೇ. ಬಟ್ ಕಿ ನಮಗೆ ಗೊತ್ತಲ್ವ ಅಲ್ಲಿ ಕೀರ್ತಿನೇ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಅಂತ. ಆ ಕೆಲವೊಂದು ಮೂಮೆಂಟ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಅನಿಸೋದು. ಲಕ್ಷ್ಮಿ ಮತ್ತು ಟ್ವಿಸ್ಟ್ ಆಗೋದು, ಕಾ ಕೀರ್ತಿ ಟ್ವಿಸ್ಟ್ ಆಗೋದು, ನಾವಲ್ಲಿ ಕುತ್ಕೊಂಡು ನೋಡ್ತಾನೇ ಇರ್ತಿದ್ವಿ. ಇಬ್ಬರು ಮಾಡೋದಿದೆಯಲ್ಲ, ಲಕ್ಷ್ಮಿ ಕೀರ್ತಿ ಥರನೂ ಮಾಡಬೇಕು ಅನ್ನೋದು. ಪಾಪ ಅವಳು ತುಂಬ ಕೂತು ಪ್ರಾಕ್ಟೀಸ್ ಮಾಡೋಳು. ಯಾಕೆಂದರೆ ಆ ವಾ ವಾಯ್ಸಿಂದ ಹಿಡಿದು ಆ ಮೂಮೆಂಟ್ ಎಲ್ಲದು ಕೀರ್ತಿ ಕೀರ್ತಿ ಆ ಮಟ್ಟಿನ ಮಾಡೋದು ಮಾಡ್ತಿದ್ಲು. ಅದನ್ನು ಇವಳು ಮತ್ತೆ ಪರ್ಫಾರ್ಮ್ ಮಾಡಬೇಕಾಗಿತ್ತಲ್ವ ಆ ಮೂಮೆಂಟ್, ಅದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ.
ಲಕ್ಷ್ಮಿ ಮೈಮೇಲೆ ಬರುತ್ತೆ, ಆಮೇಲೆ ನೀವೆಲ್ಲ ಹಿಡ್ಕೊಂಡು ಇರೋಂಥದ್ದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆ ಮೂಮೆಂಟ್ ನಿಮ್ಗೆ ನಿಜವಾಗ್ಲೂ ಭಯ ಆಯ್ತಾ ಅಂತ? ಲಕ್ಷ್ಮಿ ಆ ಆ್ಯಕ್ಟಿಂಗ್ ನೋಡಿ ಕೆಲವರು ನಿಜವಾಗ್ಲೂ ಹೀಗೆ ಅಂದ್ರೆ ಆಗಿರ್ಬೇಕೇನೋ ಅಂತಾನೂ ಅನ್ಕೊಂಡಿದ್ದಾರೆ.
ಇಲ್ಲ ಇಲ್ಲ ಹಾಗೇನಾಗಿಲ್ಲ. ಬಟ್ ಭಯ ಆಗ್ತಿತ್ತು ಕೆಲವೊಂದು ಸತಿ ಅಂತೂ. ತುಂಬ ಒದ್ದಾಡಿದ್ದಾರೆ ಎಲ್ಲರೂ ಅಷ್ಟೇ, ಟೆಕ್ನಿಷಿಯನ್ಸು, ಡೈರೆಕ್ಷನ್ ಡೈರೆಕ್ಟರ್ ಸರು, ಆಮೇಲೆ ಅವರಿಬ್ಬರು ಕೀರ್ತಿ ಮತ್ತು ಲಕ್ಷ್ಮಿ. ನಾವು ನಾವು ನೋಡಿದವ್ರು ನೋಡ್ತಾನೇ ಇರ್ತಿದ್ವಿ. Because dance moments, ಅವರಿಬ್ಬರು ಕ್ಲಾಸಿಕಲ್ ಡ್ಯಾನ್ಸರ್ಸು, ತುಂಬ ಚೆಂದ ಮಾಡೋರು, ತುಂಬ ಚೆಂದ ಮೂಮೆಂಟ್ಸ್ ಕೊಡೋರು. ಲಕ್ಷ್ಮಿನ ಇದು ಮಾಡೋದು ಎಲ್ಲ, ಲಕ್ಷ್ಮಿನೂ ತುಂಬ ಟೇ ಸುಸ್ತಾಗ್ತಿದ್ಲು, ಬಟ್ ಮಾಡ್ತಿದ್ಲು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.